Hi, ನಮಸ್ತೆ ಎಲ್ರಿಗೂ. Welcome back to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, BIRTHDAY ಗಳಿಗೆಲ್ಲ ನೀವೇ ಸಿಂಪಲಾಗಿ ಮತ್ತು ಈಸಿಯಾಗಿ ಮನೆಯಲ್ಲೇ ಕೂಲ್ ಕೇಕ್ ಮಾಡ್ಕೋಬಹುದು ಹೇಗಂತ ನೋಡಿ. ತುಂಬಾ ರುಚಿಕರವಾಗಿದೆ ಇದು. ಖಂಡಿತವಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ನೋಡಿ, ಪೀಸಸ್ನ ಕಟ್ ಮಾಡಿಬಿಟ್ಟು ಫ್ರೀಸರ್ನಲ್ಲಿ ಇಟ್ಬಿಟ್ಟು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿ ಸಖತ್ತಾಗಿರುತ್ತೆ. ನನಗೂ ಸಪೋರ್ಟ್ ಮಾಡಿ ಎಲ್ಲರೂ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಟ್ಟಲಿಗೆ 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ಳಿ. ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕೊಳ್ಳಿ. 1 ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಹಾಕೊಳ್ಳಿ. 2 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರನ್ನು ಹಾಕೊಳ್ಳಿ. ಅರ್ಧ ಕಪ್ಪಷ್ಟು ಸಕ್ಕರೆ ಪೌಡರನ್ನು ಹಾಕೊಳ್ಳಿ. 1.5 ಕಪ್ಪಷ್ಟು ಹಾಲನ್ನು ಹಾಕೊಳ್ಳಿ. ಗಂಟಿಲ್ಲದೆ ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಮಿಕ್ಸಿಯಲ್ಲೂ ಹಾಕೋಬೋದು ನೀವು. ಕನ್ಸಿಸ್ಟೆನ್ಸಿ ಏನಾದರೂ ನಿಮಗೆ ಗಟ್ಟಿ ಅನ್ನಿಸಿದಾಗ ಮತ್ತೊಮ್ಮೆ ಹಾಲನ್ನು ಸೇರಿಸಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ನೀವು ಮತ್ತೊಮ್ಮೆ ಕಲಿಸ್ಕೋಬೇಕು ಈ ಥರ. ನೋಡಿ, ಮಿಶ್ರಣ ಈ ಥರ ನೀವು ಕಲಿಸ್ಕೋಬೇಕು. 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕೊಳ್ಳಿ. ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀರಾ. ಸೊ ಇವಾಗ ನೀವು ಮತ್ತೊಮ್ಮೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಹಾಗೆ ನೀವು ಮಿಕ್ಸ್ ಮಾಡ್ಕೋಬೇಕು.
ಗಂಟು ಇಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಗಂಟು ಇರಬಾರ್ದು.
ಇಲ್ಲ ಅಂತ ಹೇಳಿದರೆ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ನೀವು ಈ ಥರ ಪೇಸ್ಟ್ ಮಾಡ್ಕೋಬಹುದು.
ಗಂಟು ಇಲ್ದಾಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇದು ಮಿಶ್ರಣ ನೀವು ದೋಸೆ ಹಿಟ್ಟು ಹಾಕ್ತೀರಲ್ವ, ಆ ಥರ ಇರಲಿ. ನೋಡಿ, ಯಾವುದಾದ್ರೂ ಹಳೆದ ಪಾತ್ರೆಯನ್ನು ತಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಚೆನ್ನಾಗಿ ಕೈಯಿಂದ ಸವರ್ಕೋಬೇಕು. ನೋಡಿ, ಒಂದು ಬಟ್ಟಲಿಗೆ ಈ ಥರ ಬಟರ್ ಪೇಪರನ್ನು ಹಾಕ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ನ್ಯೂಸ್ ಪೇಪರ್ ಆದರೂ ಹಾಕೋಬೋದು. ಮಿಕ್ಸ್ ಮಾಡಿರುವಂತಹ ಮಿಶ್ರಣವನ್ನು ನೀವು ಈ ಒಂದು ಪಾತ್ರೆಗೆ ಹಾಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ನೋಡಿ, ಈ ಥರ ಒಂದು ಕಡಾಯಿ ಇಟ್ಕೊಳ್ಳಿ. ಸೊ ಕಡಾಯಿಗೆ 1 ಕಪ್ಪಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಬಿಸಿ ಆದಮೇಲೆ ಮಧ್ಯದಲ್ಲಿ ಒಂದು ಪ್ಲೇಟ್ ಇಟ್ಬಿಟ್ಟು ಮಾಡಿರುವಂತಹ ಮಿಶ್ರಣವನ್ನು ನೀವು ಮಧ್ಯಭಾಗದಲ್ಲಿ ಈ ಥರ ಇಡಿ. ಸೊ ಮೇಲೊಂದು ಪ್ಲೇಟನ್ನು ನೀವು ಈ ಥರ ಮುಚ್ಚಿ ಒಂದು 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ನೀವು ಇದನ್ನ ಬೇಯಿಸ್ಕೋಬೇಕು. 15 ನಿಮಿಷ ಆದಮೇಲೆ ನೀವು ಈ ಥರ ಪ್ಲೇಟನ್ನು ತೆಗೀರಿ. ಒಂದು ಚಾಕುನ ಈ ಥರ ಮಧ್ಯದಲ್ಲಿ ಅದ್ಬಿಟ್ಟು ನೋಡಿ, ಗೊತ್ತಾಗ್ಬಿಡೋದು ಇದು ಬೆಂದಿದೆಯೋ ಇಲ್ಲ ಅಂತ. ಸೊ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ, ಕೇಕ್ ಮೇಲೆ ಈ ಥರ ನೀವು ಚಾಕ್ಲೇಟ್ನ ಸಿರಪ್ನ ಹಾಕೊಳ್ಳಿ.
ಸಿರಪ್ ಹೇಗೆ ಮಾಡೋದು ಅಂತ ಸಿಂಪಲ್ ವಿಧಾನ. ಒಂದು ಸ್ಪೂನಷ್ಟು ಕೊಕ್ಕೋ ಪೌಡರ್ನ ಹಾಕೊಳ್ಳಿ. ಸೊ ಅದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಪೌಡರು ಜೊತೆಗೆ ಬಿಸಿ ನೀರನ್ನು ಹಾಕಿಬಿಟ್ಟು ಕಲಿಸ್ಕೊಳ್ಳಿ, ರೆಡಿ ಆಗಿಬಿಡುತ್ತೆ ಸಿರಪ್ಪು. ನೋಡಿ, ಈ ಥರ ಕಲರ್ ಕ್ರೀಮ್ನ ಹೇಗೆ ಮಾಡೋದು ಅಂತ ಹೇಳಿದರೆ, ಒಂದು ಸ್ಪೂನಷ್ಟು ನೀವು ಮಿಲ್ಕ್ ಪೌಡರ್ ಹಾಕೊಳ್ಳಿ, ಒಂದು ಸ್ಪೂನಷ್ಟು ಶುಗರ್ ಪೌಡರು, ಒಂದು ಸ್ಪೂನಷ್ಟು ಸಕ್ಕರೆ ಪಾಕ ಮತ್ತು ಫುಡ್ ಕಲರ್ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಕಲರ್ ಕ್ರೀಮ್ ರೆಡಿ ಆಗುತ್ತೆ. ನೋಡಿ, ಈ ಥರ ನೀವು ಡಿಸೈನ್ ಆಗಿ ಬಿಟ್ಕೊಳ್ಳಿ. ನೋಡಿ, ಡೆಕೋರೇಷನ್ಗೆ ಕೇಕ್ ಮೇಲೆ ನೀವು ಟ್ಯೂಟಿ ಫ್ರೂಟಿ, ಡ್ರೈ ಫ್ರೂಟ್ಸ್ ಮತ್ತು ಚೆರ್ರಿ ಇಟ್ಬಿಟ್ರೆ ಇದು ಫೈನಲ್ ಆಗಿ ರೆಡಿ ಆಗಿಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ಸವಿಯೋಣ ಎಲ್ಲರೂ. ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ ಇದು. ನನಗೂ ಸಪೋರ್ಟ್ ಮಾಡಿ, ಆಶೀರ್ವಾದಿಸಿ.